ಪ್ರತ್ಯೇಕ ಕೊಠಡಿ ಇಲ್ಲದಿರುವುದು ಗಮನಿಸಲಾಗಿದೆ. ಮಕ್ಕಳು ದೈಹಿಕ ಸದೃಢರಾಗಲು ದೈಹಿಕ ಶಿಕ್ಷಕರ ಲಭ್ಯತೆ ಇರುವುದು ಗಮನಿಸಲಾಗಿದೆ.
ಯಾರ ಹೆಸರು ಹೊಟ್ಟೆ ದಾರಿ
ಇದು ಕೊಠಡಿ ಕೊಠಡಿ ಇಲ್ಲ ಮತ್ತು ಮೂರು ಜನ ಕೊಠಡಿ, ಮೂರು ಕೊಠಡಿ.
ಕುಡಿಯುವ ನೀರಿಗಾಗಿ ವಾಟರ್ ಫಿಲ್ಟರ್ ವ್ಯವಸ್ಥೆ ಮಾಡಬೇಕು ಎಂದು ಶಿಕ್ಷಕರು ತಿಳಿಸಿರುತ್ತಾರೆ.
ಎನ್ ಆರ್ I ಎಲ್ಲ ಕೂಡ ಹೀಗೆ ಮಾಡೋದು.
ಮುಖ್ಯ ಶಿಕ್ಷಕರು ಇಲ್ಲ ಇಲ್ಲವಾದ್ದರಿಂದ ಪ್ರಭಾರಿ ಶಿಕ್ಷಕರು ಜವಾಬ್ದಾರಿ ವಹಿಸಿಕೊಂಡಿದ್ದರಿಂದ ಶಾಲಾ ಮಕ್ಕಳ ಕಲಿಕೆಗೆ ಅಡೆತಡೆಯಾಗುತ್ತಿರುವುದು ಗಮನಿಸಲಾಗಿದೆ.
ಇದು ನೀರು ಯಾವುದು ಈಗ ಪ್ರೈವೇಟ್ ಶಾಲೆಗಳನ್ನು ಏನೆಲ್ಲ ಕೊಡೋದು, ನೀರಿಲ್ಲ ಜನಕ್ಕೆ.
ಶಾಲೆಯಲ್ಲಿ ಸಭಾಭವನ ಇಲ್ಲದಿರುವುದು ಗಮನಿಸಲಾಗಿದೆ. ಏಕಹಾರ ಶ್ರೇಷ್ಠ ಭಾರತ ಕ್ಲಬ್ ಅನ್ನು ರಚನೆ ಮಾಡದಿರುವುದು ಗಮನಿಸಲಾಗಿದೆ.
ನೋಡ್ರಿ,
ಶಾಲೆಯ ಸ್ವಚ್ಛತೆಗಾಗಿ ಬಿ ದರ್ಜೆ ನೌ ನೌಕರ ಅವಶ್ಯಕತೆ ಇರುತ್ತದೆ.
ನೋಡ್ರಿ, ಅವ್ರ ಮನ್ನ ಜಗಳಾಡಿ ಹೋಗ್ಯಾನ, ಮನೆ ಬಿಟ್ಟು ಹೋಗ್ಯಾನ. ಅವ್ರ ಅಪ್ಪ ಬಾಸ್ರಿ ಫೋನ್ ಪಾರಲ್ಲಿ ಮುತ್ತಾಡಲ್ಲ ಇಲ್ಲ ಇಲ್ಲಿ.
ಕಂಪ್ಯೂಟರ್ ದುರಸ್ತಿಯಲ್ಲಿದೆ, ಸರಿಪಡಿಸಬೇಕು.
ಎಲ್ಲ ಒಳ್ಳೇದು ಮಾಡ್ತಾರೆ.
ವಿದ್ಯುತ್ ಕಂಬಗಳ ಶಾಲಾ ಕೊಠಡಿಯ ಪಕ್ಕದಲ್ಲಿ ಇರುವುದರಿಂದ ಮೇಲ್ಮಾಲೆ ಹಾದು ಹೋಗಿರುತ್ತದೆ. ಇದರಿಂದ ಅಪಾಯ ಆಗುವ ಸಂಬಂಧ ಸಂಭವವಿರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಆಟದ ಮೈದಾನದಲ್ಲಿರುವ ಬಿಎಸ್ಎನ್ಎಲ್ ಟವರ್ ಸುತ್ತಲೂ ಕಾಂಪೌಂಡ್ ಗೋಡೆ ನಿರ್ಮಿಸುವುದು ಉತ್ತಮ. ಆಟದ ಕ್ರೀಡಾಂಗಣ ಇದ್ದು ಅಪೂರ್ಣವಾಗಿರುವುದು ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡುಬಂದ ಪ್ರಮುಖ ಅಂಶಗಳು: ಶಿಕ್ಷಕರು ಮತ್ತು ಮಕ್ಕಳಲ್ಲಿ ಒಳ್ಳೆಯ ಬಾಂಧವ್ಯವಿರುವುದು ಗಮನಿಸಲಾಗಿದೆ.
ಹುಡುಗಿ ಹುಡುಗಿ ಏನೇನು ಕೇರ್ ಮಾಡ್ತಾಳೆ?
ಶಾಲೆಯಲ್ಲಿ ಮಕ್ಕಳ ಮಧ್ಯಾಹ್ನ
ಈಗ ಎಲ್ಲ ಕೊಟ್ಟಾನ.
ಬರ್ತಾರ.
ಹಾಂ, ಏನಿಲ್ಲ, ಇಲ್ಲ ಶಾಲ್ಯಾಗ.
ಉಪಹಾರವನ್ನು ಶಾಲಾ ವರಾಂಡದಲ್ಲಿ ಸೇವಿಸುತ್ತಿದ್ದು, ಪ್ರತ್ಯೇಕವಾದ ಕೊಠಡಿ ಅವಶ್ಯಕತೆ ಇರುತ್ತದೆ.
ಮಕ್ಕಳು ಮುಗಿನ ಕಲ್ಯಾಣ.
ಸಾಮಾಜಿಕ ಪರಿಶೋಧನೆಯಲ್ಲಿ ಗಮನಿಸಿದ ಹಾಗೆ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಎಂಡಿಎಂ ಯೋಜನೆಯನ್ನು ನೋಡಿಕೊಳ್ಳುತ್ತಿರುವುದರಿಂದ ಶಿಕ್ಷಕರ ಬೋಧನೆಗೆ ಪೂರ್ಣ ಪ್ರಮಾಣದ ಸಮಯ ನೀಡಲು ಅಡ್ಡಿ ಉಂಟಾಗುತ್ತದೆ. ಕಾರಣ ಶಿಕ್ಷಕರನ್ನು ಹೊರತುಪಡಿಸಿ ಪ್ರತ್ಯೇಕ ಅಧಿಕಾರಿಯನ್ನು ನೇಮಿಸುವುದು ಸೂಕ್ತ ಎಂದು ಗಮನಿಸಲಾಗಿದೆ. ಸ್ವಯಂ ಪ್ರೇರಿತವಾಗಿ ಶಾಲೆಗೆ ನೀಡಿದ ಕೊಡುಗೆಗಳು: ಶಾಲೆಯ ಹಳೆ ವಿದ್ಯಾರ್ಥಿಗಳಿಂದ smart T V, sound system, printer ಕೊಡುಗೆ ನೀಡಿರುವುದು ಗಮನಿಸಲಾಗಿದೆ. ಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಎಂ ಎಸ್ ಹಳೂರವರು ಶಾಲೆಗೆ ಮಹಾದ್ವಾರ ನಿರ್ಮಾಣ, ಧ್ವಜಸ್ತಂಭ ರಿಪೇರಿ, ನೂರ ಇಪ್ಪತ್ತು ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ಕೊಡುಗೆಯಾಗಿ ನೀಡಿರುವುದು ಗಮನಿಸಲಾಗಿದೆ. ಶಾಲೆಯ ಹಳೆ ವಿದ್ಯಾರ್ಥಿಯಾದ ಶ್ರೀ ಈರಣ್ಣ ಪಗಡಿರವರು ಶಿಕ್ಷಕರಾಗಿದ್ದು, ತಾವು ಕಲಿತ ಮದ್ನಳ್ಳಿ ಶಾಲೆಗೆ ಸ್ಟೀಲ್ ಕಪಾಟ್ ಕೊಡುಗೆಯಾಗಿ ನೀಡಿರುವುದು ಶಿಕ್ಷಕರು ತಿಳಿಸಿರುತ್ತಾರೆ. ವಿಆರ್ಡಿಎಂ ಟ್ರಸ್ಟ್ದಿಂದ ಎರಡು ಕಂಪ್ಯೂಟರ್ ಕೊಡುಗೆಯಾಗಿ ನೀಡಿರುವುದು ಗಮನಿಸಲಾಗಿದೆ. ಮಾನ್ಯ ಶಾಸಕರಾದ ದೇಶಪಾಂಡೆ ಸರ್ ಅವರು ಕ್ಷೇಮಾಭಿವೃದ್ಧಿ ನಿಧಿಯಿಂದ ಆಟದ ಮೈದಾನ ಮತ್ತು ಕೊಠಡಿ ರಿಪೇರಿ ಸಲುವಾಗಿ ಆರು ಲಕ್ಷ ರೂಪಾಯಿಗಳು ಎಸ್ಡಿಎಂಸಿ ಖಾತೆಗೆ ಜಮಾ ಮಾಡಿ ವ್ಯವಸ್ಥಿತವಾಗಿ ಬಳಸಿರುತ್ತಾರೆ. ಶಾಲೆಯಲ್ಲಿ ಉತ್ತಮ ರೂಢಿಗಳು: ಮಕ್ಕಳಿಗೆ ಸಂಬಂಧಿಸಿದ ಸರ್ಕಾರದ ಪ್ರತಿಯೊಂದು ಸೌಲಭ್ಯಗಳನ್ನು ಮಕ್ಕಳಿಗೆ ತಲುಪಿಸುವಲ್ಲಿ ಶಿಕ್ಷಕರು ಅತಿ ಉತ್ಸಾಹದಿಂದ ಕಾರ್ಯನಿರ್ವಹಿಸುತ್ತಿರುವುದು ಗಮನಿಸಲಾಗಿದೆ. ಮಕ್ಕಳು ನಿರಂತರವಾಗಿ ಹಾಜರಿರುವಂತೆ ನಾವೀನ್ಯ ಬೋಧನಾ ಕೌಶಲ್ಯವನ್ನು ಅಳವಡಿಸಿ ಮಕ್ಕಳು ಶಾಲೆಗೆ ಗೈರು ಹಾಜರಾಗದಂತೆ ಶ್ರಮವಹಿಸುತ್ತಿರುವುದು ಗಮನಿಸಲಾಗಿದೆ. ಚೆರಿಶ್ ಸಂಸ್ಥೆಯಿಂದ ನೇಮಕರಾದ.